ನಮಸ್ಕಾರ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನನ್ನ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಂದಿ ಬಸವೇಶ್ವರ ಸ್ವಾಮಿ ದೇವಾಲಯ ಅಂತೇಳಿ. ಇದು ನೈಸ್ ರೋಡ್ನಲ್ಲಿ ತುಮಕೂರು ರೋಡಲ್ಲಿ ಹೋಗಬೇಕಾದಂಥ ಟೈಮಲ್ಲಿ ಸಿಗುತ್ತೆ. ಸೋಂಪುರ ಅಂತೇಳಿ, ಸೋಂಪುರ ಅಂತಲೂ ಹೇಳ್ತಾರೆ, ಸೋಮಾಪುರ ಅಂತಲೂ ಸಹ ಹೇಳ್ತಾರೆ. ಇಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ದಿನದಂದು ಕಡಲೆಕಾಯಿ ಪರಿಷೆ ಅಂತೇಳಿ, ಹಾಗೆ ಬಸವೇಶ್ವರ ಸ್ವಾಮಿ ರಥೋತ್ಸವ ಅಂತೇಳಿ ಕಾರ್ಯಕ್ರಮವನ್ನು ಮಾಡ್ತಾರೆ. ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡ್ತಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಸಹ ಬಂದಿದ್ವಿ. ಮೊದಲಿಗೆ ಇಲ್ಲಿ ರೀಚ್ ಆದ್ವಿ. ಹಬ್ಬದ ದಿನವೇ ಈ ಪರಿಸೆ ಇರುತ್ತೆ. ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಅದಾದ ನಂತರ ನಾವು ಇಲ್ಲಿ ಬಂದಿದ್ದಿದ್ದು. ಎಂಟ್ರೆನ್ಸ್ ಈ ಥರ ಇರುತ್ತೆ. ಲಾಸ್ಟ್ ಟೈಮೆಲ್ಲ ಈಗ ನಾವು ಬೇಗ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬೇಗ ಬಂದಿದ್ದೆ. ಇನ್ನು ಸ್ವಲ್ಪ ದಿನ, ಇನ್ನೊಂದು ಸ್ವಲ್ಪ ಹೊತ್ತಾಯಿತು ಅಂತ ಹೇಳಿದ್ರೆ ತುಂಬಾ ಜನ ಸೇರಿಬಿಡ್ತಾರೆ. ಇಲ್ಲಿ ಓಡಾಡೋಕ್ಕೂ ಸಹ ಜಾಗ ಇರಲ್ಲ, ಆ ಥರ ಆಗುತ್ತೆ. ಲಾಸ್ಟ್ ಟೈಮೆಲ್ಲ ಸ್ವಲ್ಪ ಒಳಗಡೆನೇ ವೆಹಿಕಲ್ಸ್ ಎಲ್ಲ ಹೋಗೋ ಥರ ವ್ಯವಸ್ಥೆ ಮಾಡಿದರು. ಬಟ್ ತುಂಬ ರಶ್ ಆಗಿತ್ತು ಅಂತೇಳಿ ಈ ಟೈಮು ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು. ವೆಹಿಕಲ್ಸ್ ಯಾವುದೂ ಸಹ ಒಳಗಡೆ ಎಂಟ್ರಿ ಇರಲ್ಲ. ಯಾವುದಾದ್ರೂ ಮೇನ್ ವೆಹಿಕಲ್ಸ್ ಏನಾದರೂ ಇದ್ದರೆ ಅದನ್ನು ಮಾತ್ರ ಒಳಗಡೆ ಎಂಟ್ರಿ ಮಾಡ್ತಾಯಿದ್ರು ಅಷ್ಟೇ. ಉಳಿದಿದ್ದೆಲ್ಲ ಯಾವುದೂ ಸಹ ಒಳಗಡೆ ಎಂಟ್ರಿ ಇರಲಿಲ್ಲ. ಹಾಗಾಗಿ ನಾವು ಹೊರಗಡೆ ಆರ್ಚ್ ಇತ್ತಲ್ವ, ಅದರಿಂದನೇ ವೆಹಿಕಲ್ಸ್ ಎಲ್ಲಕ್ಕೂ ವ್ಯವಸ್ಥೆ ಮಾಡಿದರು. ಅಲ್ಲೇ ಸ್ಟಾಪ್ ಮಾಡಿ ಅಲ್ಲಿಂದ ಒಳಗಡೆ ಒಂದು 200-300 ಮೀಟ್ರ್ ಆಗುತ್ತೆ ಅಷ್ಟೇ ನಡ್ಕೊಂಡು ಹೋದರೆ. ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತೀವಲ್ಲ, ನಡೆದ ಥರನೂ ಅನಿಸ್ತಾ ಇರಲ್ಲ. ತುಂಬಾ ಚೆನ್ನಾಗಿ ಜಾತ್ರಾ ಮಹೋತ್ಸವವನ್ನು ಮಾಡ್ತಾರೆ. ಇಲ್ಲೆಲ್ಲ ನೋಡಿ ಯಾವ್ಯಾವ ರೀತಿಯಾದಂತಹ ಪಾತ್ರೆಗಳದ್ದು ಪ್ರತಿಯೊಂದರದ್ದು ಸಹ ಆಫರ್ಗಳಲ್ಲಿ ಶಾಪ್ಗಳನ್ನು ಈಗ ತಾನೇ ಓಪನ್ ಮಾಡ್ತಾಯಿದ್ರು. ಇದು ಬಂದ್ಬಿಟ್ಟು ಟೆಂಪಲ್ಲು, ಇದೇ ರಥ. ಇದರಲ್ಲಿ ಬಸವೇಶ್ವರ ಸ್ವಾಮಿಯ ಮೂರ್ತಿಯನ್ನು ಇಟ್ಕೊಂಡು ದೇವಸ್ಥಾನದ ಸುತ್ತಲೂ ಸಹ ಏನು ಮಾಡ್ತಾರೆ, ಒಂದು ರೌಂಡು ರಥವನ್ನು ಎಳಿತಾರೆ. ಇದು ಶ್ರೀ ನಂದಿ ಬಸವೇಶ್ವರ ಸ್ವಾಮಿ ದೇವಾಲಯ ಅಂತೇಳಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಸಂಕ್ರಾಂತಿ ಆಗಿದ್ದಕ್ಕೆ ಇವಾಗ ಏನು ಮಾಡಿದರು, ಈ ರೀತಿಯಾದಂಥ ಒಂದು ಡೆಕೋರೇಷನನ್ನು ಮಾಡಿದರು. ನಾವು ಬಂದ ತಕ್ಷಣ ರಶ್ ಆಗುತ್ತೆ, ಆಲ್ರೆಡಿ ಕ್ಯೂವಲ್ಲಿ ನಿಂತ್ಕೊಂಡಿದ್ರು. ಬಂದ ತಕ್ಷಣ ರಶ್ ಆಗುತ್ತೆ. ಆಮೇಲೆ ಅಲ್ಲೊಂದೆರಡು ಫೋಟೋಗಳು ತಗೊಳ್ಳೋಣ ಅಂತೇಳಿ ಫಸ್ಟು ಕ್ಯೂವಿಗೆ ಹೋದ್ವಿ. ಇಲ್ಲಿ ಫಸ್ಟ್ ಎಂಟ್ರಿ ಬಂದ್ಬಿಟ್ಟು ಗಣೇಶ ಅವ್ರಿಗೆ ನಮಸ್ಕಾರ ಮಾಡಾದಮೇಲೆ ನೆಕ್ಸ್ಟ್ ನಾವು ಕ್ಯೂಗೆ ಹೋದ್ವಿ, ದೇವಸ್ಥಾನದ ಒಳಗಡೆ ಹೋಗೋಣ ಅಂತೇಳಿ. ಫಸ್ಟ್ ಟೈಮ್ ಬರ್ತಕ್ಕಂಥವ್ರು ಒಳಗಡೆ ದೇವ್ರ ಮೂರ್ತಿಯನ್ನು ನೀಟಾಗಿ ನೋಡ್ಬೇಕಂತಕ್ಕಂಥವ್ರು ಒಂದು 8, 8:30 ಅಷ್ಟರಲ್ಲೇ ಬಂದರೆ ಚೆನ್ನಾಗಿರುತ್ತೆ. ಆಲ್ರೆಡಿ ನೋಡಿರ್ತಕ್ಕಂಥವ್ರಿಗೆ ಓಕೆ ನಾವು ನೋಡಿದ್ದೀವಲ್ಲ ಅಂತೇಳಿ ಸ್ವಲ್ಪ ಸರಿ ನಾನು ಒಳಗಡೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ ಅನ್ನೋ ಥರ ಆ ಫೀಲಿಂಗ್ಸ್ ಆದರೂ ಪರವಾಗಿಲ್ಲ, ಅವ್ರು ನೋಡಿರ್ತಾರೆ. ಬಟ್ ಫಸ್ಟ್ ಟೈಮ್ ಏನಾದರೂ ನೋಡೋದಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಒಂದು 8 ಗಂಟೆ ಅಷ್ಟರಲ್ಲಿ ಹೋದ್ರೇ ಬೆಟರು.
ಫಸ್ಟು ದೇವ್ರ ದರ್ಶನವನ್ನು ಮಾಡ್ಕೊಂಡು ಬಿಟ್ವಿ ಅಂತ ಹೇಳಿದ್ರೆ ಅದಾದ ನಂತರ ಹೊರಗಡೆನೆ ಎಲ್ಲವನ್ನು ಸುತ್ತಾಡ್ಕೊಂಡು ನೋಡಿಕೊಂಡು ಇರ್ಬೋದು. ದೇವ್ರ ದರ್ಶನ ಮಾಡೋದಕ್ಕೇ ಮಧ್ಯಾಹ್ನ ಆಗಿಬಿಡುತ್ತೆ. ಒಂದು ಸ್ವಲ್ಪ ಒಂದು 10, 10:30 ಮೇಲೇನಾದರೂ ಬಂದರೆ ದೇವ್ರ ದರ್ಶನ ಮಾಡ್ತಕ್ಕಂಥದ್ದೇ ಲೇಟ್ ಆಗಿಬಿಡುತ್ತೆ. ಯಾಕಂದರೆ ಸ್ವಲ್ಪ ಟೈಮ್ ಅಷ್ಟೇ ದೇವ್ರ ದರ್ಶನಕ್ಕೆ ಬಿಟ್ಟಿರ್ತಾರೆ. ಅದಾದ ನಂತರ ರಥವನ್ನು ಎಳೆಯೋದಕ್ಕೆ ಶುರು ಮಾಡ್ತಾರಲ್ಲ, ಆ ಟೈಮಲ್ಲಂತೂ ದೇವ್ರ ದರ್ಶನ ಮಾಡೋದಕ್ಕೆ ಆಗೋದಿಲ್ಲ. ತುಂಬ ಕ್ಯೂ ಆಗಿಬಿಡುತ್ತೆ, ತುಂಬ ರಶ್ ಆಗಿಬಿಡುತ್ತೆ. ಹಾಗಾಗಿ ತುಂಬ ನೂಕು ನುಗ್ಗಲಾಗುತ್ತೆ ಅಂತೇಳಿ ಒಳಗಡೆ ಸರಿಯಾಗಿ ಯಾರನ್ನೂ ಬಿಡಲ್ಲ. ಅದಾದ ನಂತರ ರಥೋತ್ಸವ ಎಲ್ಲ ಆದಮೇಲೆ ಬೇಕಾದ್ರೇ ಬಿಡ್ತಾರೆ. ಬಟ್ ತುಂಬ ಸಾವಿರಾರು ಗಟ್ಟಲೆ ಜನಗಳು ಸೇರೋದ್ರಿಂದ, ಯಾಕಂದರೆ ಎಲ್ಲರೂ ಹಬ್ಬಗಳನ್ನ ಮುಗಿಸಿ ಜಸ್ಟ್ ಈ ಹಬ್ಬಕ್ಕೆ ಏನು ಮಾಡ್ತಾರೆ, ಊರುಗಳಲ್ಲಾದರೆ ಈ ಹಸುವನ್ನು ಕಿಚಾಯಿಸ್ತಕ್ಕಂಥದ್ದು ಆ ಥರದ್ದೆಲ್ಲ ಕೆಲಸ ಇರುತ್ತೆ. ಬಟ್ ಮನೇಲಿ ಈಗ ಮಧ್ಯಾಹ್ನ ಟೈಮ್ ಹೇಗೂ ಫ್ರೀನೇ ಇರ್ತಾರಲ್ಲ ಈ ಹಬ್ಬದಲ್ಲಿ, ಹಾಗಾಗಿ ಏನು ಮಾಡ್ತಾರೆ, ಸುತ್ತಮುತ್ತ ಇರ್ತಕ್ಕಂಥವ್ರು ಯಾರ್ಯಾರಿಗೆ ಈ ವಿಷಯ ಗೊತ್ತಿದೆ ಪ್ರತಿಯೊಬ್ಬರು ಸಹ ಬರ್ತಾರೆ. ದೇವ್ರ ದರ್ಶನ ಆದ ನಂತರ ಇಲ್ಲಿ ನಮಗೂ ಸಹ ಎಳ್ಳು ಬೆಲ್ಲವನ್ನು ಕೊಟ್ಟರು ಸಂಕ್ರಾಂತಿ ಆಗಿರೋದ್ರಿಂದ ಅದನ್ನು ತಿಂದು, ಅದಾದ ನಂತರ ಇಲ್ಲಿ ಈ ಹಸುಗಳನ್ನು ಒಂದೊಂದು ಟೈಮಲ್ಲಿ ಒಂದೊಂದು ಥೀಮಲ್ಲಿ ಏನು ಮಾಡಿರ್ತಾರೆ, ಇಲ್ಲಿ ಡೆಕೋರೇಷನನ್ನು ಮಾಡಿದ್ದಾರೆ. ಈ ಟೈಮು ತುಂಬ ಚೆನ್ನಾಗೇ ಡೆಕೋರೇಷನನ್ನು ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿದೆ. ಆ ನವಿಲುಗಳೆಲ್ಲ ಇಟ್ಟು, ಮತ್ತು ಕಬ್ಬಿನ ಒಂದು ತೆನೆಯನ್ನು ಇಟ್ಟು, ಹಸುಗಳಿಟ್ಟು, ಗಾಡಿ ಇಟ್ಟು ಎಷ್ಟು ಚೆನ್ನಾಗಿ ಸಂಕ್ರಾಂತಿದೆ ಒಂದು ವೈಬ್ಸ್ ಕ್ರಿಯೇಟ್ ಮಾಡೋ ಥರ ಮಾಡಿದರು. ಹಾಗೆ ಇಲ್ಲಿ ಆ ರಾಗಿ ಒಂದು ಕಣವನ್ನು ಸಹ ಪೂಜೆ ಮಾಡಿ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದೇ ಈ ರೈತನ ಮನೆಯಲ್ಲಿ ಈ ಒಂದು ಟೈಮಲ್ಲಿ ಪ್ರತಿ ಎಂಥ ಕಷ್ಟದವ್ರ ಮನೇಲಾದರೂ ಸಹ ಏನಾಗಿರುತ್ತೆ, ಎಲ್ಲ ಥರದ ಧಾನ್ಯಗಳು ಇರುತ್ತೆ. ಸಮೃದ್ಧಿಯಾಗಿ ರೈತ ಊಟ ಮಾಡ್ತಾನೆ ಅಂಥೇಳಿ ಮಕ್ಕಳು ಮನೆ ಮಕ್ಕಳೆಲ್ಲ ಚೆನ್ನಾಗಿ ಊಟ ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡ್ತಕ್ಕಂಥದ್ದು ಸಂಕ್ರಾಂತಿಯನ್ನು ಮಾಡ್ತಾರೆ. ಹಾಗೆ ಈ ಹಸುಗಳನ್ನೆಲ್ಲ ಕಿಚಾಯಿಸ್ತಕ್ಕಂಥದ್ದು ವರ್ಷ ಪೂರ್ತಿ ನಮಗೋಸ್ಕರನೇ ಪ್ರಾಣಿಗಳೆಲ್ಲ ದುಡ್ದಿರ್ತವೆ. ಹಾಗಾಗಿ ಅವ್ರಿಗೂ ಸಹ ಒಂದು ಅಭಿನಂದನೆ ಅಂತೇಳಿ ಅವಕ್ಕೂ ರೆಡಿ ಮಾಡಿ ಏನು ಮಾಡ್ತಕ್ಕಂಥದ್ದು ಈ ಹಬ್ಬವನ್ನು ಮಾಡ್ತಕ್ಕಂಥದ್ದು ಹಳ್ಳಿ ಕಡೆ. ಸೊ ಆ ಒಂದು ಇದಕ್ಕೆ ಅದನ್ನು ಮಾಡಿದರು. ಇಲ್ಲಿ ನೋಡಿ, ಇದು ಕಬ್ಬು ಮತ್ತು ಇದು ಕಡಲೆಕಾಯಿ ಬ್ಯಾಗ್ಸ್ಗಳು. ಇದನ್ನು ಏನು ಮಾಡ್ತಾರೆ, ರಥವನ್ನು ಎಳೆದಾದ ನಂತರ ಪ್ರತಿಯೊಬ್ಬರಿಗೂ ಸಹ ಹಿಂದೆಯಿಂದ ಕ್ಯೂ ಓಪನ್ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಬ್ಯಾಗು ಹಾಗೆ ಒಂದೊಂದು ಜಲ್ಲೆ ಕಬ್ಬನ್ನು ಕೊಡ್ತಾರೆ. ಇದು ದೇವಸ್ಥಾನದಲ್ಲೇ ಪಕ್ಕದಲ್ಲೇ ಇದ್ದಂತಹ ನವಗ್ರಹಗಳ ಒಂದು ಟೆಂಪಲ್ಲು. ಇದನ್ನು ಸಹ ತುಂಬ ಚೆನ್ನಾಗಿತ್ತು. ಕಬ್ಬು ಮತ್ತು ಕಡಲೆಕಾಯಿ ಬೇಕು ಅಂತ ಅನ್ನೋರು ಕ್ಯೂವಲ್ಲಿ ನಿಂತ್ಕೊಂಡು ಹೋಗಿ ತಗೋಬೋದು. ಮಧ್ಯಾಹ್ನ ಟೈಮಲ್ಲಿ ಕೊಡ್ತಾರೆ. ಸೊ ಮಧ್ಯಾಹ್ನ ಟೈಮಲ್ಲಿ ತುಂಬ ಜನ ಸೇರಿರೋದ್ರಿಂದ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟೇ ಜನ ಹೋದ್ರೂ ಸಹ ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಪ್ಯಾಕ್ ಕಡಲೆಕಾಯಿ ಹಾಗೆಯೇ ಒಂದೊಂದು ಪ್ಯಾಕು ಕಬ್ಬನ್ನು ಸಹ ಕೊಡ್ತಾರೆ. ನಾವಿಲ್ಲಿ ದೇವಸ್ಥಾನದ ಹತ್ರ ದೇವರ ದರ್ಶನವನ್ನೆಲ್ಲ ಮುಗಿಸ್ಕೊಂಡು ಅದಾದ ನಂತರ ನಾವಿಲ್ಲಿ ಬ್ರೇಕ್ಫಾಸ್ಟ್ಗೆ ಅಂತ ಬಂದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟು ಹಾಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಅಡುಗೆಗಳನ್ನು ಮಾಡಿಸಿರ್ತಾರೆ. ವ್ಯವಸ್ಥೆ ಎಲ್ಲವನ್ನು ತುಂಬ ಚೆನ್ನಾಗೇ ಮಾಡಿರ್ತಾರೆ. ಇದೆಲ್ಲ ನೋಡಿ, ಇಷ್ಟು ಪ್ಲೇಟ್ಗಳು ಸಹ ಖಾಲಿ ಆಗುತ್ತೆ. ಯಾಕಂದರೆ ಸಾವಿರಾರು ಜನ ಬರ್ತಾರೆ. ಲಾಸ್ಟ್ ಟೈಮ್ಗೆ ಹೋಲಿಸ್ಕೊಂಡ್ರೆ ಈ ಟೈಮ್ ತುಂಬ ಚೆನ್ನಾಗೇ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಸುತ್ತಮುತ್ತ ದೇವಸ್ಥಾನದಲ್ಲಿ ಫುಲ್ಲು ಗ್ರೌಂಡೇನೆ, ಮೈದಾನದ ಥರನೇ ಇರೋದು, ಎಲ್ಲೂ ಕುತ್ಕೊಳ್ಳೋಕೆ ಜಾಗ ಇಲ್ಲ. ಹಾಗಾಗಿ ಈ ಥರ ಪೆಂಡಲ್ಗಳನ್ನು ವ್ಯವಸ್ಥೆ ಮಾಡಿಬಿಟ್ಟಿರ್ತಾರೆ. ಈ ಕಡೆ ಪೆಂಡಲಲ್ಲೆಲ್ಲ ಅಲ್ಲಿ ಊಟವನ್ನು ಕ್ಯೂವಲ್ಲಿ ನಿಂತ್ಕೊಂಡು ಇಲ್ಲಿ ಊಟವನ್ನು ಈಸ್ಕೊಂಡು ಅಲ್ಲಿ ಊಟ ಮಾಡಿ ಹೋಗ್ಬೋದು. ಇದು ನೋಡಿ, ಪೊಂಗಲನ್ನು ಕೊಟ್ಟಿದ್ದರು. ಹಾಗೆಯೇ ಈ ಸುಗ್ಗಿ ಹಬ್ಬ ಆಗಿರೋದ್ರಿಂದ ಗಿಣ್ಣನ್ನು ಸಹ ಕೊಟ್ಟಿದ್ದರು. ಅದು ಸ್ವೀಟ್ ಪೊಂಗಲಲ್ಲ, ಗಿಣ್ಣು. ತುಂಬಾ ಚೆನ್ನಾಗಿರುತ್ತೆ ಗಿಣ್ಣು ತಿನ್ನೋದಕ್ಕೆ. ಹಾಗೆ ಮಧ್ಯಾಹ್ನ ಸಮ್ಟೈಮ್ಸ್ ಅನ್ನ ಸಾಂಬಾರು ಬೇರೆ ಥರ ಅಡುಗೆ ಎಲ್ಲ ಮಾಡ್ತಾರಂತೆ. ಸಮ್ಟೈಮ್ಸ್ ಈ ಪಲಾವು ಅಥವಾ ಈ ಬಿಸಿಬೇಳೆಬಾತು ಈ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ಅಂದರೆ ಲಕ್ಷಾಂತರ ಜನಗಳೇನಾದರೂ ಸೇರಿಬಿಟ್ರೆ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಮಾಡ್ತಾರೆ. ಮೊದಲೆಲ್ಲ ಕಡಿಮೆ ಮಟ್ಟದಲ್ಲಿ ಜನರು ಸೇರ್ತಿದ್ರಂತಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಊಟಗಳನ್ನು ಮಾಡ್ತಿದ್ರಂತೆ. ಈಗ ಮಧ್ಯಾಹ್ನ ಟೈಮ್ ಹೇಗಿರುತ್ತೋ ಗೊತ್ತಿಲ್ಲ, ನಾವು ಮಧ್ಯಾಹ್ನದ ತನಕ ಇರಲ್ಲ. ಇಲ್ಲೆಲ್ಲ ಕೈ ತೊಳೆಯೋದಕ್ಕೂ ಸಹ ವ್ಯವಸ್ಥೆಯನ್ನು ಮಾಡಿದರು. ಒಂದು ಬೃಹದಾಕಾರದ ಒಂದು ಮೈದಾನ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಾದಂಥ ಮೈದಾನ. ಮತ್ತು ಇಲ್ಲಿ ನೀರಿನ ವ್ಯವಸ್ಥೆನೂ ಸಹ ಮಾಡಿರ್ತಾರೆ. ಬಟ್ ಯಾರಾದರೂ ಫಸ್ಟ್ ಟೈಮ್ ಹೋಗೋರಿದ್ದರೆ ಏನಾದ್ರೂ ನಂದು ಅನಿಸಿಕೆ ಏನಂತ ಹೇಳಿದ್ರೆ, ಮಕ್ಕಳು ಅದೆಲ್ಲ ಇದ್ರಂತೂ, ಮಕ್ಕಳಿಲ್ಲ ಅಂದರೂ ನಮ್ಗೆ ನೀರಿನ ವ್ಯವಸ್ಥೆ ಬೇಕೇ ಬೇಕಲ್ವ, ಒಂದೆರಡು ಬಾಟ್ಲುಗಳನ್ನು ಇಟ್ಕೊಂಡು ಹೋಗೋದೇ ಒಳ್ಳೆಯದು.
ಎಲ್ಲ ಅಗತ್ಯ ವ್ಯಕ್ತಿಗಳು ರಕ್ತದಾನ ಮಾಡಬಹುದು. ಹೆಂಗಸರು 3 ತಿಂಗಳಿಗೆ ಒಮ್ಮೆ, ಮಹಿಳೆಯರು 4 ತಿಂಗಳಿಗೆ ಒಮ್ಮೆ ರಕ್ತದಾನ ಮಾಡಬಹುದು. ದಾನಿಯ ದೇಹದ ತೂಕ 45 ಕೆಜಿಗಿಂತ ಹೆಚ್ಚಿರಬೇಕು.
ಇಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಅಂತೇಳಿ ಯಾರಿಗಾದ್ರೂ ರಕ್ತ ಕೊಡಬೇಕು ನಾವು ಅಂತೇನಾದರೂ ಇಷ್ಟ ಇದ್ದರೆ ಅಲ್ಲೋಗಿ ರಕ್ತವನ್ನು ಕೊಡ್ಬೋದು.
100 12% ಹೆಚ್ಚಾಗಿರಬೇಕು. 3ರಿಂದ
ನೆಕ್ಸ್ಟ್ ಇಲ್ಲಿ ಕಡಲೆಕಾಯಿ, ಗೆಣಸು ಇದೆಲ್ಲವನ್ನು ಸಹ ಮಾರ್ತಾಯಿದ್ರು. ಇದಾದ ನಂತರ ಇಲ್ಲಿ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಲ್ಲಿ ಟಿಫನ್ ಎಲ್ಲ ತಿಂದಾದ ನಂತರ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲಿದೆಯಲ್ಲ, ಇದು ಬಂದ್ಬಿಟ್ಟು ಅರ್ಚಕ ದಂಪತಿಗಳಿಗೆ ಮತ್ತು ಅರ್ಚಕರು ಮತ್ತು ಅವ್ರ ವೈಫ್ಗೆ ಏನು ಮಾಡ್ತಾರೆ, ಇಲ್ಲಿ ಎಲ್ಲೆಲ್ಲಿ ಯಾರಾದರೂ ಸಹ ಇಲ್ಲಿ ಭಾಗವಹಿಸ್ಬೋದು. ಅಂದರೆ ಅವರು ಅರ್ಚಕ ವೃತ್ತಿಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಫಸ್ಟೇನೆ ಇಲ್ಲಿ ಏನು ಮಾಡಿರಬೇಕು, ಒಳಗಡೆ ಎಂಟ್ರೆನ್ಸ್ಗೆ ಅಂತೇಳಿ ಟಿಕೆಟನ್ನು ಕೊಡ್ತಾರೆ. ಆ ಟಿಕೆಟನ್ನು ನೋಂದಾಯಿಸ್ಕೊಂಡಿರಬೇಕು. ಅದನ್ನು ನೋಂದಾಯಿಸ್ಕೊಂಡು ಅಲ್ಲಿ ಹೋಗಿ ಒಳಗಡೆ ಅವ್ರಿಗೆ ಸನ್ಮಾನವನ್ನು ಮಾಡಿ ಊಟವನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಲಾಸ್ಟ್ ಟೈಮು ಪ್ರೆಗ್ನೆನ್ಸಿ ವುಮೆನ್ಸ್ಗಳಿಗೆ ಸೀಮಂತ ಶಾಸ್ತ್ರವನ್ನು ಮಾಡಿದರು. ಈ ಟೈಮು ಅರ್ಚಕರಿಗೆ, ಅಂದರೆ ಒಂದೊಂದು ವರ್ಷ ಒಂದೊಂದು ರೀತಿಯಾಗಿ ಒಂದೊಂದು ರೀತಿಯಾದಂತಹ ಜನಗಳಿಗೆ ಏನು ಮಾಡ್ತಾರೆ ಇಲ್ಲಿ, ಅಂದರೆ ಶ್ರಮಜೀವಿಗಳಿಗೆ ಏನು ಮಾಡ್ತಾರೆ, ಒಂದು ಸನ್ಮಾನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿ ನೋಡಿ, ಎಷ್ಟೋ ಜನ ಇಳಿಗೆ ಮಣೆಗಳು ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಈ ಕಾಯೆಲ್ಲ ತುರಿಯೋದಕ್ಕೆ ಅಂತ ಕೇಳ್ತಾರೆ. ಅವ್ರು ಈ ಥರ ಸಂತೆಗಳಿಗೆ ಬಂದೇ ಇರಲ್ಲ ಅಂತ ಅಂದ್ಕೊಳ್ತೀನಿ. ಈ ರೀತಿಯಾದಂಥ ಜಾತ್ರೆ ಸಂತೆಗಳು ನಡೀತಾ ಇರ್ತಾವಲ್ಲ, ಈ ರೀತಿಯಲ್ಲಿ ಬಂದರೆ ಖಂಡಿತವಾಗೂ ಇಲ್ಲೆಲ್ಲ ಸಿಗುತ್ತೆ. ಬಟ್ ಏನಪ್ಪ ಅಂತೇಳಿದ್ರೆ ಸ್ವಲ್ಪ ನೋಡಿ ತಗೋಬೇಕಾಗುತ್ತೆ.
ಅದರಲ್ಲಿರ್ತಕ್ಕಂಥ ಹುಕ್ಕು ಯಾರಿಗಾದರೂ ಅದ್ರ ಬಗ್ಗೆ ವಿಷಯ ಗೊತ್ತಿಲ್ಲ ಅಂತೇಳಿದ್ರೆ ಆ ಹುಕ್ಕು ಅಷ್ಟೊಂದು ಗಟ್ಟಿ ಇಲ್ದಿರೋ ಅಂಥದ್ದು ಕೊಟ್ಬಿಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ತಗೋಬೇಕಾಗುತ್ತೆ. ಮತ್ತು ಇಲ್ಲಿ ನೋಡಿ, ಫಿಕ್ಸೆಡ್ ರೇಟು 100 ರುಪೀಸ್ಗೆ ಕೆಲವೊಂದು ಸಾಮಗ್ರಿಗಳಿರ್ತಕ್ಕಂಥದ್ದು. ನನಗಂತೂ ಈ ಥರದ್ದೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಂತ ಅನಿಸ್ತಾ ಇರುತ್ತೆ. ನಾವು ಸಮ್ಟೈಮ್ಸ್ ಏನು ಅಂದ್ಕೊಬಿಡ್ತೀವಿ, ತುಂಬ ದೊಡ್ಡ ದೊಡ್ಡ ಮಾಲ್ಗಳಲ್ಲೇ ಒಳ್ಳೆ ಚೆನ್ನಾಗಿರ್ತಕ್ಕಂಥದ್ದು ಸಿಗೋಂಥದ್ದು ಅಥವಾ ಆನ್ಲೈನ್ ಪ್ರೈಸ್ಗಳಲ್ಲೇ ತುಂಬ ಚೆನ್ನಾಗಿ ಸಿಗ್ತಕ್ಕಂಥದ್ದು ಅಂತೆಲ್ಲ ಅಂದ್ಕೊಂಡಿರ್ತೀವಲ್ವ. ಬಟ್ ಆ ಥರ ಎಲ್ಲ ಏನೂ ಇಲ್ಲ. ಸೇಮ್ ಏನು ವಸ್ತುಗಳಿರುತ್ತೋ ಇದೇ ವಸ್ತುಗಳಿಗೆ ಇಲ್ಲೊಂದು 10-20 ರೂಪಾಯಿ ಕೊಟ್ಟು ತಗೊಳ್ಳೋ ಅಂಥ ವಸ್ತುಗಳಿಗೆ ನಾವು ಆನ್ಲೈನಲ್ಲಿ ಒಂದು 100-150 ರೂಪಾಯಿನೇ ಕೊಡಬೇಕಾಗಿರುತ್ತೆ. ನಾನು ಸುಮಾರು ಸಲ ಗಮನಿಸಿದ್ದೀನಿ, ಬಟ್ ನೋಡಿ ತಗೋಬೇಕಾಗುತ್ತೆ ಅಷ್ಟೇ. ಕೆಲವೊಂದು ಇಲ್ಲಿಗಿಂತನೂ ಕಡಿಮೆ ರೇಟ್ ಸಿಗುತ್ತೆ. ಇನ್ನು ರೈನ್ ಡ್ರಾಪ್ಸ್ ಬ್ಯಾಂಗಲ್ ಅಂತಿತ್ತಲ್ಲ, ನಾನು ಆನ್ಲೈನಲ್ಲಿ ಚೆಕ್ ಮಾಡಿದ್ದೀನಿ. 150 ರುಪೀಸ್ ಅಂದರೆ 150 ರುಪೀಸ್ ಇರುತ್ತೆ. ಬಟ್ ಇಲ್ಲಿ 100 ರುಪೀಸ್ಗೇನೋ ಇತ್ತು ಮತ್ತು ತುಂಬಾ ಚೆನ್ನಾಗಿತ್ತು. ಇವಾಗ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದು ಹೇಗಿರುತ್ತೆ ಅಂತ ಗೊತ್ತಿರೋಲ್ಲ, ಮತ್ತು ರಿಟರ್ನ್ ಮಾಡಬೇಕಾಗಿರುತ್ತೆ. ಕೆಲವೊಂದು ವಸ್ತುಗಳನ್ನ ಮಾತ್ರ ಇವಾಗ ಎಲ್ಲೂ ಸಿಗೋದೇ ಇಲ್ಲ, ಇದು ಬೇಕೇ ಬೇಕು ಅಂತ ಅನ್ನೋದು ವಸ್ತುನಾದರೆ ತಗೊಳ್ಳಿ. ಬಟ್ ಈ ಟೈಮಲ್ಲಿ ಈ ರೀತಿಯಾಗಿ ಎಂಜಾಯ್ ಮಾಡಿ ತಗೊಳ್ಳೋ ಅಂಥ ವಸ್ತುಗಳಾದರೆ ಈ ರೀತಿಯಾಗಿಯೇ ನೋಡೇ ತಗೊಳ್ಳಿ, ಚೆನ್ನಾಗೂ ಇರುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಸಮ್ಟೈಮ್ಸ್ ಇವಾಗ ಹೋಗಿ ತಗೊಳಕ್ಕಾಗಲ್ಲ, ಹಾಗಾಗಿ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ತೀವಿ. ಮತ್ತು ಇನ್ನೊಂದು, ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ರಿಟರ್ನ್ ಕೊಡ್ತಕ್ಕಂಥ ವ್ಯವಸ್ಥೆನೂ ಸಹ ಇರುತ್ತೆ, ಓಕೆ. ಬಟ್ ಈ ಥರವಾಗಿ ಕಮ್ಮಿಯಾಗಿ ಈ ಥರ ಎಲ್ಲ ಬಂದಾಗ ಸಿಕ್ಕರೆ ಖಂಡಿತವಾಗ್ಲೂ ತಗೊಳ್ಳಿ. ಈ ರೀತಿ ಜಾತ್ರೆಗಳಲ್ಲಿ ಅಷ್ಟೇ ಅದೆಲ್ಲ ಸಿಗ್ತಕ್ಕಂಥದ್ದು. ಅದಾದ ನಂತರ ನಾವು ಸಹ ತುಂಬ ಬಿಸಿಲಿತ್ತು, ಹಾಗೆ ಎಲ್ಲೂ ಸಹ ನೀರಿನ ವ್ಯವಸ್ಥೆಗಳು ಅಷ್ಟೊಂದು ನೀರನ್ನು ಕುಡಿದು ಕುಡಿದ್ರೂ ನೀರಿಗೆ ಕುಡಿತಾನೆ ಇರಬೇಕಂತ ಅನಿಸ್ತಾ ಇತ್ತು. ಹಾಗಾಗಿ ಒಂದು ಕಬ್ಬಿನ ಜ್ಯೂಸನ್ನು ಸಹ ಎಲ್ಲರೂ ಸೇರ್ಕೊಂಡು ಕುಡಿದ್ವಿ. ಇದಾದ ನಂತರ ಹೊಟ್ಟೆ ತುಂಬ್ದಂಗೆ ಅನಿಸ್ತು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಇಲ್ಲಿ ನೋಡಿ, ಇಲ್ಲಿದ್ದಂಥ ರಥ ಇವಾಗ ಹಿಂದೆ ಫುಲ್ಲು ದೇವಸ್ಥಾನದ ಹಿಂದೆ ತಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲವನ್ನು ಸಹ ಮುಗ್ದಾದ ನಂತರ ಇಲ್ಲಿ ರಥ ಎಳೆದಿದ್ದು ಮುಗಿತಾ ಇದ್ದಂಗೆ ಅಲ್ಲಿ ಹೊರಗಡೆ ಕಡಲೆಕಾಯಿಯನ್ನು ಕೊಡೋದಕ್ಕೆ, ಅಂದರೆ ರಥವನ್ನೆಲ್ಲ ಮುಗಿದು ಒಂದು ಪೂಜೆಯನ್ನು ಮಾಡ್ತಾರೆ. ಅದಾದ ನಂತರ ಕಡಲೆಕಾಯಿ ಮತ್ತು ಕಬ್ಬನ್ನು ಕೊಡ್ತಾರೆ. ಈಗ ಆಲ್ರೆಡಿ ಫಸ್ಟೇ ರಥವನ್ನು ನೋಡಾದವರು ಈಗ ಆಲ್ರೆಡಿ ಕ್ಯೂವಲ್ಲಿ ನಿಂತ್ಕೊಂಡು ಬಿಟ್ಟಿರ್ತಾರೆ. ಸೊ ಅವ್ರಿಗೆ ಗೊತ್ತಿರುತ್ತಲ್ವ ಈ ಟೈಮ್ಗೆ ಕೊಡ್ತಾರೆ ಅಂತೇಳಿ. ಮತ್ತು ಇಲ್ಲಿ ಅವಾಗವಾಗ ಸಾರ್ತಾನೆ ಇರ್ತಾರೆ. ಏನಂತೇಳಿದ್ರೆ ತುಂಬ ಜನ ಸೇರಿರ್ತಾರಲ್ಲ, ಹಾಗಾಗಿ ಈ ಒಡವೆಗಳು ಅಥವಾ ನಿಮ್ಮ ಮಕ್ಕಳಿದ್ರೆ ಮಕ್ಕಳನ್ನು ಸಹ ಕರ್ಕೊಂಡು ಹೋಗ್ಬಿಡ್ತಾರೆ ಯಾರಾದ್ರೂ. ಹಾಗಾಗಿ ಎಲ್ಲಾದ್ರ ಕಡೆನೂ ಸ್ವಲ್ಪ ಜೋಪಾನವಾಗಿರಿ ಅಂತೇಳಿ ತುಂಬಾ ಸಾರಿ ಸಾರಿ ಹೇಳ್ತಾ ಇರ್ತಾರೆ. ಲಾಸ್ಟ್ ಟೈಮೆಲ್ಲ ಇಲ್ಲಿ ಸುತ್ತ ಸರ್ಕಲ್ ಹಾಕಿ ಸ್ವಲ್ಪ ತಡೆ ಹಾಕಿದಾರಲ್ವ, ಅದು ಯಾವುದನ್ನು ಸಹ ಮಾಡಿರಲಿಲ್ಲ. ಹಾಗಾಗಿ ದೇವಸ್ಥಾನದಲ್ಲಿ ರಥನೇ ಎಳೆಯೋದಕ್ಕೆ ಜಾಗ ಬಿಟ್ಟಿರಲಿಲ್ಲ, ಆ ಥರ ಜನ ಸೇರಿಬಿಟ್ಟಿದ್ರು. ಹಾಗಾಗಿ ಈ ಟೈಮ್ ಸ್ವಲ್ಪ ಅದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿ ದೇವಸ್ಥಾನದೊಳಗಡೆ ಅಷ್ಟೊಂದು ಜನಗಳನ್ನು ಬಿಟ್ಟಿಲ್ಲ, ದೂರದಿಂದನೇ ನಿಂತ್ಕೊಂಡು ನೋಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಇವಾಗ ಮಾಡಿದರು.
ಹಾಗಾಗಿ ಸ್ವಲ್ಪ ಎಲ್ಲವನ್ನು ನಿಂತ್ಕೊಂಡು ಚೆನ್ನಾಗಿ ನೋಡಿದ್ವಿ ಅಂತೇಳಿ. ಮತ್ತು ಆ ಡೋಲ್ ಟಮಟೆ ಸೌಂಡ್ಗಳಿಗಂತೂ ಎಲ್ಲರೂ ಸಹ ಚೆನ್ನಾಗಿ ಕುಣಿತಾ ಇರ್ತಾರೆ. ಯಾರು ಬೇಕಾದರೂ ಹೋಗಿ ಡ್ಯಾನ್ಸನ್ನು ಮಾಡ್ಬೋದು. ಮತ್ತು ಗಣ್ಯ ವ್ಯಕ್ತಿಗಳನ್ನೆಲ್ಲನೂ ಸಹ ಇಲ್ಲಿಗೂ ಸಹ ಕರೆಸ್ತಾರೆ. ಈ ಸಲ ಸಹ ತುಂಬ ಜನನೇ ಬಂದಿದ್ದರು. ಬಟ್ ನಾವಂತೂ ಮಕ್ಕಳಿರೋದ್ರಿಂದ ಮಕ್ಕಳನ್ನ ಬಿಟ್ಟು ನಾವು ಹೋಗಿ ಏನಾದರೂ ನೋಡ್ತೀವಿ ಅಂತೇಳಿ ಹೋಗೋಕ್ಕಾಗಲ್ಲ. ಮತ್ತು ತುಂಬ ಜನಸಂದಣಿ ಇರೋ ಕಡೆ ಮಕ್ಕಳನ್ನೂ ಸಹ ನಾವು ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಬಂದು ನೋಡಿದ್ದೀವ ಎಷ್ಟು ಸಾಧ್ಯ ಆಯಿತು ಅಷ್ಟೇ. ಅದನ್ನು ಮುಗಿಸ್ಕೊಂಡು ಅದಾದ ನಂತರ ನಾವು ಸಾಯಂಕಾಲ ಬೆಳಗ್ಗೆ ಸ್ವಲ್ಪನೇ ಪೂಜೆಯನ್ನು ಮಾಡಿ ಬಂದಿದ್ದಷ್ಟೇ. ಸಾಯಂಕಾಲ ಪೂಜೆ ಮಾಡೋಣ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ. ಅದಾದ ನಂತರ ಮನೇಲೂ ಸಹ ಪೂಜೆ ಮಾಡಬೇಕಂತಿತ್ತು ಅಂತ ಇತ್ತೇಳಿ ನಾವೇನು ಮಾಡಿದ್ವಿ, ಮಧ್ಯಾಹ್ನ ಊಟ ಟೈಮ್ಗೆಲ್ಲ ವೆಯ್ಟ್ ಮಾಡಿಲ್ಲ. ಒಂದು 11, 11:30 ಅಷ್ಟರಲ್ಲಿ ರಥವನ್ನು ಎಳೆದ್ಬಿಡ್ತಾರೆ. ಆ ಟೈಮಲ್ಲಿ ಏನು ಮಾಡಿಬಿಟ್ವಿ, ನಾವು ಸಹ ಏನಾದರೂ ಪರ್ಚೇಸ್ ಇತ್ತಾ ಅಂತೇಳಿ ಪರ್ಚೇಸನ್ನು ಮಾಡಿಕೊಂಡು ನಂತರ ಮನೆಗೆ ಹೊರಟ್ವಿ. ಯಾರಾದರೂ ಅಕ್ಕಪಕ್ಕದಲ್ಲಿ ಇದ್ದರೆ ಅಥವಾ ಯಾರಿಗಾದರೂ ಈ ದೇವಸ್ಥಾನಕ್ಕೆ ಈಗ ಸಂಕ್ರಾಂತಿ ಟೈಮ್ ಬೆಳಗ್ಗೆ ಹಬ್ಬ ಆದ ತಕ್ಷಣ ಸುಮ್ಮನೆ ಕೂತ್ಕೊಂಡಿದ್ದೀವಿ, ನಿಯರೇ ಇದ್ದೀವಿ ಅಂತ ಏನಾದರೂ ಇದ್ದರೆ, ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಇಯರ್, ಈ ಇಯರ್ ಅಂತೂ ಮುಗೀತು, ನೆಕ್ಸ್ಟ್ ಇಯರ್ ಪ್ರತಿ ವರ್ಷವೂ ಸಂಕ್ರಾಂತಿ ಟೈಮ್ಗೆ ಇದು ನಡೆಯುತ್ತೆ. ಖಂಡಿತವಾಗೂ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಸಹ ಒಂದು ಒಳ್ಳೆ ಮೂಮೆಂಟ್ ಅಂತ ಹೇಳ್ಬೋದು. ಅವರು ಸಹ ಇದನ್ನೆಲ್ಲ ಈಗ ಬ್ಯಾಂಗ್ಳೂರಲ್ಲಿ ಈ ಥರದ್ದೆಲ್ಲ ನೋಡೋದಕ್ಕೆ ಸಿಗೋದೇ ತುಂಬ ಅಪರೂಪ ಆಗಿರುತ್ತೆ. ಈ ಹಳ್ಳಿಗಳ ಕಡೆ ಹೋಗಬೇಕು, ಬಟ್ ಹಳ್ಳಿಗಳ ಕಡೆಗೆ ಒಂದಿನದ ಮಟ್ಟಿಗೆ ಹೋಗೋಂಥ ವ್ಯವಸ್ಥೆ ಇಲ್ದಿರೋರು ಆ ಒಂದು ವೈಬ್ಸ್ ಹೇಗಿರುತ್ತೆ ಅನ್ನೋದನ್ನು ಈ ರೀತಿಯಾಗಿ ನೀವು ಮಕ್ಕಳಿಗೆ ತೋರಿಸ್ಬೋದು. ಮಕ್ಕಳು ಸಹ ಇದನ್ನೆಲ್ಲ ನೋಡಿ ಖುಷಿ ಪಡ್ತಾರೆ, ಮಕ್ಕಳು ಸಹ ಎಂಜಾಯನ್ನು ಮಾಡ್ತಾರೆ. ಹಾಗಾಗಿ ಕುಟುಂಬ ಸಮೇತ ಹೋಗ್ಬಿಟ್ಟು ದರ್ಶನವನ್ನು ದೇವ್ರ ಆ ಒಂದು ಹಬ್ಬದ ದಿನ ದೇವ್ರ ದರ್ಶನವನ್ನು ಮಾಡಿದಂಥದ್ದು ಸಹ ಆಗುತ್ತೆ. ನಾವು ಸಹ ಈ ರೀತಿಯಾಗಿ ದರ್ಶನವನ್ನು ಮುಗಿಸ್ಕೊಂಡು ಅದಾದ ನಂತರ ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ಈ ನನ್ನ ವಿಡಿಯೋ. ಎಲ್ಲರಿಗೂ ಸಹ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಖಂಡಿತವಾಗೂ ನೀವು ಸಹ ಹೋಗಿ ತಿರುಗಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ನಾನು ಮಾರ್ನಿಂಗ್ ಬಂದಾಗ ವೀಡಿಯೋವನ್ನು ತೋರಿಸಿದ್ದೆ ಅಲ್ಲ, ಆವಾಗ ಅಷ್ಟೊಂದು ರಶ್ ಎಲ್ಲ ಇರಲಿಲ್ಲ. ಇವಾಗ ನೋಡಿ, ಓಡಾಡೋಕ್ಕೆ ಜಾಗ ಇರಲ್ಲ. ಇನ್ನೊಂದು 12, 12:30 ಅಷ್ಟು ಆಗಿಬಿಟ್ರಂತೂ ಇದ್ದದ್ದು ಜಾಗ ಇರಲ್ಲ. Thank you so much. Thank you for watching. Bye bye.